ನಮಸ್ತೆ ಎಲ್ಲರಿಗೂ. ಇದು ಸುಮಾರು ಮಂಗಳವಾರದ ತನಕ ನಾನು ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ. ಮಂಗಳವಾರ ಆದಮೇಲೆ ವಿಡಿಯೋಗಳಿದ್ರೂ ನಿಮ್ಮ ಜೊತೆ ಅಪ್ಲೋಡ್ ಮಾಡೋಕ್ಕಾಗಿಲ್ಲ. ಯಾಕೆಂದರೆ ನನಗೆ ತುಂಬ ಜ್ವರ ಬಂದು, ಹಬ್ಬ ಗಣೇಶನ ಹಬ್ಬದ ಮುಂಚೆನೇ ಜ್ವರ ಬಂದು, ನೆಗಡಿ, ಕೆಮ್ಮು, ಜ್ವರ ಬಿಟ್ಟು ಬಿಟ್ಟು ಬಂದು ತುಂಬ ಸುಸ್ತಾಗಿ ನಾನು ರೆಸ್ಟ್ ತಗೋಬೇಕಾಯ್ತು. ವಿಡಿಯೋಗಳಿದ್ರೂ ವಾಯ್ಸ್ ಕೊಡೋಕ್ಕಾಗ್ತಿರ್ಲಿಲ್ಲ, ತುಂಬ ಕೆಮ್ಮಿತ್ತು, ಕೆಮ್ಮು ಆಯಾಸ ಜಾಸ್ತಿ ಇತ್ತಲ್ವ, ಅದರಿಂದ ಮಾಡಲಿಲ್ಲ. ಇವೆಲ್ಲ ನಾನು ಹಾಕ್ತಾಯಿರೋ ವಿಡಿಯೋಗಳೆಲ್ಲ ಅವಾಗಿಂದ ಮಾಡಿರೋವು. ವರಮಹಾಲಕ್ಷ್ಮಿ ಹಬ್ಬ ಆದ 2 ದಿನದಿಂದ ಮಾಡಿರೋ ವಿಡಿಯೋಗಳೇ. ವಿಡಿಯೋ ಮಾಡಿಟ್ಟಿರ್ತೀನಿ, ನಂಗೆ ಟೈಮ್ ಇದ್ದಾಗ ವಾಯ್ಸ್ ಕೊಟ್ಟು ನಿಮ್ಮ ಜೊತೆ ಅಪ್ಲೋಡ್ ಮಾಡ್ತೀನಿ ಅಂತ ಮೊದಲಿಂದ ಹೇಳಿದ್ದೆ. ಈ ಸರಿ ತುಂಬಾ ಲೇಟ್ ಆಯಿತು ಅಪ್ಲೋಡ್ ಮಾಡೋಕ್ಕೆ, ಯಾಕೆಂದರೆ ಧ್ವನಿ ಕೊಡೋಕ್ಕಾಗ್ತಾಯಿರಲಿಲ್ಲ. ಅದರಿಂದ ಆವತ್ತು ನಾನು ಶುಕ್ರವಾರ ಅಂತೇಳ್ಬಿಟ್ಟು ತಿರ್ಗಾ ಶುಕ್ರವಾರ ವರಮಹಾಲಕ್ಷ್ಮಿ ಆದ ನೆಕ್ಸ್ಟ್ ಶುಕ್ರವಾರ ಅವತ್ತು ಬಂದಿದ್ದೀನಿ. ಅಲ್ಲಿವರೆಗೂ ನಾನು ಬಂದೇ ಇರಲಿಲ್ಲ. ಬಂದುಬಿಟ್ಟು ನಾನು ಗಾರ್ಡನ್ನಲ್ಲಿ ಶುಕ್ರವಾರ ಪೂಜೆಗೆ ಹೂವು ಬೇಕು ಅಂತ ಬಂದೆ. ಅದಕ್ಕಿಂತ ಮುಂಚೆ ನನ್ನ ಮಗನೇ ನೀರು ಹಾಕ್ತಾಯಿದ್ದ, ಗುಡಿಸೋದು ಕೆಲಸದ ಗುಡಿಸ್ತಾಯಿದ್ಲು. ನಾನು ಅವತ್ತು ಹೂವು ಕೀಳೋಕ್ಕೆ ಅಂತ ಬಂದುಬಿಟ್ಟು ಸುಮ್ಮನೆ ಹೋಗಲ್ಲವಲ್ಲ ಕೀಳೋವಾಗ ಒಂದು ರೌಂಡ್ಗೆ ಗಾರ್ಡನ್ನು ನೋಡ್ಕೊಂಡೇ ಹೋಗ್ತೀನಿ ನಾನು ಬಂದ್ರಿಗಿನ. ಮನೇಲಿ ಕೆಲಸ ಮಾಡೋರು ಬಂದು ಹೋದ ಮೇಲೆ ಮೇಲೆ ಬಂದೆ, ಯಾಕೆಂದರೆ ಅರ್ಜೆಂಟ್ ಆಗೋದು ಬೇಡ ಅಂತ. ಆವತ್ತು ನಾನು ನೋಡ್ಕೊಂಡು ಹೋಗಿದ್ದೆ. ಹೂವು ಕೀಳೋಕ್ಕಿಂತ ಮುಂಚೆ ಒಂದು ಪೂರ್ತಿ ಒಂದು ರೌಂಡ್ ಬರ್ತೀನಲ್ವ ನಿಮಗೆ ಗೊತ್ತಿದ್ದಂಗೆ. ಅವಾಗ ಬರೋವಾಗ ಸ್ವಲ್ಪ ದಾಸವಾಳದಲ್ಲಿ ಹುಳ ಕಂಡಂಗೆ ಆಯಿತು ನನಗೆ. ಆ ದಾಸವಾಳದ ಹುಳ ಆಮೇಲೆ ತೆಗೆದಿದ್ದೀನಿ. ಆದ್ರೂ ನಾನು ಇಷ್ಟು ದಿನ ಬರದೇ ಇದ್ದಾಗ ಶಂಖಪುಷ್ಪ ಅವೆಲ್ಲ ತುಂಬ ಹುಳ ಬರ್ತಾಯಿತ್ತು. ನಿಮಗೆ ಕಂಡಂಗೆಲ್ಲ ನೋಡ್ಸಿದ್ದೀನಿ ಎಷ್ಟೋ ಸರಿ. ಎಲೆಗಳೆಲ್ಲ ತೆಗೆದು ಪ್ರೂನ್ ಮಾಡ್ತಾಯಿದ್ದೆ. ಗುಲಾಬಿ ಗಿಡಗಳು ಅದೇ ಥರ ಮಾಡ್ತಿದ್ದೆ. ನೋಡಿ, ಈ ಥರ ಹುಳ ಆಗಿದೆ. ಆದಮೇಲೆ ರೆಂಬೆ ಮುರಿದೋಗಿದೆ ಇದು. ಅಕಸ್ಮಾತು ಯಾರೋ ತಗಲ್ಸ್ಬಿಟ್ಟು ಅಥವಾ ಟಚ್ಚಾಗಿ ಮುರಿದೋಗಿರಬೇಕು, ಅದಕ್ಕೆ ಹುಳ ಇದೆ, ಒಂದೇ ಒಂದಿತ್ತು. ಇದನ್ನು ನೋಡಿದ ತಕ್ಷಣ ನಾನು ಪ್ರತಿಯೊಂದು ದಾಸವಾಳನೂ ಗಮನಿಸ್ಕೊಂಡೆ, ಎಲ್ಲಾರು ಹುಳ ಇದೆಯಾ ಅಂತ. ಇನ್ನೂ ಒಂದು ಗಿಡದಲ್ಲಿತ್ತು, ಅದನ್ನು ತೆಗೆದೆ. ಇನ್ನು ಮಿಕ್ಕಿದ್ದು ಯಾವ ಗಿಡದಲ್ಲೂ ಇರಲಿಲ್ಲ. ಎಲ್ಲ ಗಿಡಗಳು ಹೆಲ್ದಿಯಾಗಿದ್ದವು, ಆದರೆ ಹಣ್ಣಾಗಿರೋ ಎಲೆಗಳು ಮಾತ್ರ ಸ್ವಲ್ಪ ಗಿಡಗಳೆಲ್ಲ ಹಂಗಂಗೆ ಉಳ್ಕೊಂಡಿದ್ವು. ಬುಷಿಯಾಗಿ ಬೆಳೆದಿರುತ್ತಲ್ಲ ಆ ಗಿಡಗಳಾಗೆ ಎಲೆಗಳು ಕೆಳಗಡೆ ಉದುರಲಿಲ್ಲ. ಅವನ್ನೆಲ್ಲ ಒಂಚೂರು ತೆಗೆದೆ ನಾನು. ತೆಗೆದ್ಬಿಟ್ಟು ಎಲ್ಲ ಕ್ಲೀನ್ ಮಾಡಿದೆ. ಯಾಕೆಂದರೆ ಇವಾಗ ಡೈಲಿ ನನಗೆ ಮನೆ ಕೆಲಸ ಇರೋದ್ರಿಂದ ಸ್ವಲ್ಪ ದಿನ ಅದಾದಮೇಲೆ ನನಗೆ ಇದೇನು ಕಷ್ಟ ಆಗಲ್ಲ, ಬರ್ತೀನಿ. ಮನೆ ಕೆಲಸ ಅಷ್ಟೇನಿರಲ್ಲ, ಬೆಳಗ್ಗೆ ಬಂದು ಗುಡಿಸಿ ಒರೆಸಿ ಹೋದರೆ ನಾನು ಅಡುಗೆ ತಿಂಡಿ ಮಾಡೋದು ನನಗೇನು ಕಷ್ಟ ಅನಿಸಲ್ಲ. ಅಡುಗೆ ತಿಂಡಿ ಆದಮೇಲೆ ನನಗೆ ಯಾವ ಟೈಮ್ ಇರುತ್ತೆ, ಇಂಥ ಟೈಮೇ ಅಂತಲ್ಲ. ಇಷ್ಟು ದಿನ ಬೆಳಗ್ಗೆನೇ ಬರ್ತಿದ್ದೆ ಅಲ್ವಾ, ಇವಾಗ ಬೆಳಗ್ಗೆನೇ ಬರೋಕ್ಕಾಗಲ್ಲ ನನಗೆ. ಯಾವಾಗ ಟೈಮ್ ಸಿಗುತ್ತೋ ಆವಾಗ ಬಂದು ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ಎಲ್ಲನೂ ಮಾಡ್ತೀನಿ ಅಂತ ಹೇಳೋಕ್ಕಾಗಲ್ಲ ಇವಾಗ, ಯಾಕೆಂದರೆ ಒಬ್ಬರೇ ಮಾಡಬೇಕು. ಇಷ್ಟು ದಿನ ಜೊತೆ ಇತ್ತು, ನಾನು ಸ್ವಲ್ಪ ಕೆಲಸ ಜಾಸ್ತಿನೇ ಮಾಡ್ತಿದ್ದೆ, ಗಿಡಗಳು ಜಾಸ್ತಿನೇ ಮಾಡ್ಕೊಂಡಿದ್ದೆ. ಇವಾಗ ಆ ಥರ ಮಾಡೋಕ್ಕಾಗಲ್ಲ, ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ಮಾಡ್ತೀನಿ. ಯಾವಾಗ ಕೆಲಸ ಮಾಡೋಕ್ಕಾಗುತ್ತೋ ಆವಾಗ ಮಾಡ್ತೀನಿ.
ಮಳೆ ಬಂದಾಗ ಮಾಡೋಕ್ಕಾಗಲ್ಲ ಒಂದೊಂದು ಸರಿ, ಮಳೆ ಇಲ್ಲದಾಗ ಬಂದು ನನಗೆ ಟೈಮ್ ಇರಬೇಕು ಅದಕ್ಕೂ. ಯಾಕೆಂದರೆ ಹಬ್ಬ ಆಗೋವರೆಗೂ ನನಗೆ ಬೇರೆ ಮನೇಲಿ ಕೆಲಸ ಇದೆ. ಹಬ್ಬ ಮುಗಿದು ಎಲ್ಲ ಆದಮೇಲೆ ಇಲ್ಲಿಕ್ಕೆ ಗಮನ ಕೊಡೋಕ್ಕೆ ಸರಿ ಹೋಗುತ್ತೆ. ನೋಡಿ, ಇಲ್ಲೆಲ್ಲ ಸ್ವಲ್ಪ ನಾನು ಗಿಡಗಳು ಬದಲಾಯಿಸಿ ಹೋಗಿದ್ದೆ ಅವತ್ತೇ. ಆಮೇಲೆ ಗುಲಾಬಿ ಗಿಡನೂ ಅಷ್ಟೇ ನೋಡಿ, ಇದು ಹೂವು ಸರಿಯಾಗಿ ಬಿಡ್ತೇ ಇರಲಿಲ್ಲ. ಇವಾಗ ನೋಡಿದ್ರೆ ಇವಾಗೆಲ್ಲ ತನ್ನಂತೆ ತಾನೇ ಚೆನ್ನಾಗಿ ಚಿಗುರಿದ್ದಾವೆ. ನಾವು ನೋಡದೇ ಇದ್ದಾಗ ನಮ್ಮ ಗಿಡಗಳು ಮತ್ತೆ ನೆಕ್ಸ್ಟ್ ನಾವು ನೋಡೋಕೆ ಬಂದಾಗ ಖುಷಿ ಕೊಡ್ತವೆ. ತುಂಬ ಖುಷಿ ಆಯ್ತು ಇವಾಗ ನೋಡಿ. ನಾನು ಅಷ್ಟು ಕೇರ್ ಮಾಡ್ತಾಯಿದ್ರು ಡೈಲಿ ಬಂದಾಗ ಹುಳ ಬರ್ತಾಯಿತ್ತಲ್ಲ, ಇವಾಗ ನೋಡು ಒಂದು 5-6 ದಿನ ಆಯಿತು ನಾನು ಬಂದು, ಆದರೂ ಗಿಡ ಹೆಲ್ದಿಯಾಗಿದ್ದಾವೆ ಅಂತ ನೋಡಿ ಖುಷಿ ಆಯಿತು. ದಾಸವಾಳದಲ್ಲಿ ಒಂದು ಸ್ವಲ್ಪ ಹುಳ ಬಿಟ್ಟರೆ ಇನ್ನೆಲ್ಲೂ ನನಗೆ ಗಿಡಗಳು ಡಲ್ಲಾಗಿರೋದು ಕಾಣಿಸ್ಲಿಲ್ಲ. ಯಾಕೆಂದರೆ ಅವನು ನೀರು ಹಾಕಿ ಇಲ್ಲಿ ಮೇಲ್ಗಡೆ ಗಿಡದ ಎಲೆ ಮೇಲೂ ಸ್ಪ್ರೇ ಮಾಡಿದ್ದಾನೆ ಮಳೆ ಇಲ್ಲದಾಗ, ಅದರಿಂದ ಹುಳಗಳು ಇರಲಿಲ್ಲ. ಆಮೇಲೆ ಶಂಖಪುಷ್ಪ ಅಂತೂ ನೀವು ಕಂಡಂಗೆ ಎಷ್ಟು ಹುಳ ಬರ್ತಾಯಿತ್ತು, ಇವಾಗೆಲ್ಲ ಚೆನ್ನಾಗಿದ್ದಾವೆ. ಅಲ್ಲೊಂದು ಇಲ್ಲೊಂದು ಇದೆ, ತುಂಬ ಇಲ್ಲ ಇವಾಗ, ಮೊದಲಷ್ಟಿಲ್ಲ, ಸ್ವಲ್ಪ ಸ್ವಲ್ಪ ಇದೆ. ಆಮೇಲೆ ಹೂವನೂ ಸ್ಟಾರ್ಟ್ ಆಗಿದೆ, ಅದರಿಂದ ಅವನ್ನು ನೋಡಿ ಖುಷಿಯಾಯಿತು. ಇವನ್ನ ನಾನು ಡಬಲ್ ಪೆಟಲ್ಲು ವೈಟು ಆಮೇಲೆ ಪರ್ಪಲ್ಲು ಬೀಜ ಮಾಡ್ಕೋಬೇಕು, ಅದರಿಂದ ಅವನ್ನ ಜಾಸ್ತಿ ಹೂವು ಕೀಳಲ್ಲ. ಇವತ್ತು ತುಂಬ ಶುಕ್ರವಾರ ಅಂತೇಳ್ಬಿಟ್ಟು ಇವತ್ತು ಒಂದು 3-4 ಹೂವು ಕೀಳ್ತೀನಿ ಡಬಲ್ ಪೆಟಲ್. ಅಷ್ಟು ಬಿಟ್ಟರೆ ಇನ್ನೆಲ್ಲವೂ ಬೀಜಕ್ಕೆ ಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕೆಂದರೆ ಡಬಲ್ ಪೆಟಲು ಬೀಜಗಳು ಅಪರೂಪ ಆಗಿಬಿಟ್ಟಿದೆ ಇವಾಗ. ನನ್ನ ಹತ್ರನೂ ಹಾಕಿರೋ ಹಾಕಿದ್ದೀನಿ, ಇನ್ನೂ ಹೂವು ಬಿಟ್ಟಿಲ್ಲ. ಅದು ಯಾವಾಗ ಬಿಡ್ತಾವೋ ನೋಡೋ ಗೊತ್ತಿಲ್ಲ. ಇನ್ನೂ ಸ್ವಲ್ಪ ಗಂಟ್ಲಲ್ಲಿ ಹಂಗಿದೆ ಸದ್ಯ, ಸಾರಿ. ನೋಡಿ, ಇದು ಅಷ್ಟೇ ಪಿಂಕು, ಇದಕ್ಕೂ ಹುಳ ಜಾಸ್ತಿ ಜಾಸ್ತಿ ನಾಟಿ ಗಿಡಕ್ಕೆ ನಾನು ಕಂಡಂಗೆ, ನನಗೆ ಗೊತ್ತಿದ್ದಂಗೆ ಪಿಂಕು ವೈಟು ಇಷ್ಟಕ್ಕೆ ಜಾಸ್ತಿ ಬಂದಿರೋ, ರೆಡ್ಡಿಗೆ ಬಂದಿಲ್ಲ. ಮತ್ತೆ ಇಷ್ಟಕ್ಕೆ ಆ ಥರ ರೆಂಬೆಗೆ ಅಂಟ್ಕೊಂಡಿರೋ ಹುಳ ನನಗೆ ಅದೇನು ದೇವ್ರದ ಏನೋ ಏನೋ ಗೊತ್ತಿಲ್ಲ, 1-2 ಹುಳ ಇದ್ದಾಗಲೇ ನನ್ನ ಕಣ್ಣಿಗೆ ಬಿದ್ದುಬಿಡುತ್ತೆ, ಆಗಿಂದಾಗಲೇ ಕ್ಲೀನ್ ಮಾಡ್ತೀನಿ. ಅದರಿಂದ ಅವು ಸ್ಪ್ರೆಡ್ ಆಗಿಲ್ಲ ಇವತ್ತಿನವರೆಗೂ. ಇಲ್ಲ ಅಂದರೆ ಒಂದು 4-5 ಇತ್ತು ಅಂದರೆ ಆ ರೆಂಬೆನೇ ಕಟ್ ಮಾಡಿ ದೂರ ಎಸ್ದು ಬಿಡ್ತೀನಿ. ಈ ಥರ ಮಾಡ್ತಾಯಿದ್ದೀನಿ, ಒಂದೊಂದಾಗೆ ಕೆಲಸ ಮಾಡ್ತೀನಿ ನನ್ನ ಕೈಲಿ ಎಷ್ಟಾಗುತ್ತೋ. ಆಮೇಲೆ ರೀಪಾಟ್ಗಳು ಮಾಡೋದು, ಆಮೇಲೆ ಗಿಡಗಳು ಬೇರೆ ಬೇರೆ ಹಾಕೋದು ಮಾಡೋದು. ಸ್ವಲ್ಪ ವಿಡಿಯೋ ಮಾಡೋಕ್ಕೆ ಈ ನಡುವೆ ಕಷ್ಟ ಆಗ್ಬೋದು. ನೋಡ್ತೀನಿ ಕಷ್ಟ ಯಾವ್ಯಾವ ವಿಡಿಯೋ ನನಗೆ ಮಾಡೋಕ್ಕೆ ಸಾಧ್ಯನೋ ಆ ವಿಡಿಯೋಗಳೆಲ್ಲ ಮಾಡಿಬಿಟ್ಟು ನಿಮಗೆ ಅಪ್ಲೋಡ್ ಮಾಡ್ತೀನಿ. ಯಾಕೆಂದರೆ ನನಗೆ ಇಷ್ಟು ದಿನ ವಿಡಿಯೋ ಹಾಕದೇ ಇದ್ದಾಗ ತುಂಬ ಜನ ಕಮೆಂಟ್ ಮಾಡಿದ್ದೀರ, ಯಾಕಮ್ಮ ವಿಡಿಯೋ ಹಾಕ್ತಾಯಿಲ್ಲ, ಯಾಕೆ ಯಾಕೆ ಅಂತ ಕೇಳ್ತಾಯಿದ್ರು. ಆಮೇಲೆ ಫೋನ್ ನಂಬರ್ ಇದ್ದವರೆಲ್ಲ ಫೋನ್ ಮಾಡಿಬಿಟ್ಟು ಕೇಳಿದ್ದಾರೆ, ಹುಷಾರಿಲ್ಲದೆ ಇರೋದು ಗೊತ್ತಾಗ್ಬಿಟ್ಟು ಆದಷ್ಟು ಬೇಗ ಸುಧಾರಿಸ್ಕೊಂಡು ಮತ್ತೆ ವಿಡಿಯೋ ಮಾಡಿ ಅಂತ ಹಾಕಿದ್ದಾರೆ. ಆಮೇಲೆ ಇನ್ನೂ ಒಬ್ಬರು ನೀವು ಮಾಡೋ ಕೆಲಸ ಆನ್ ಮಾಡ್ಕೊಂಬಿಟ್ಟು ನಮಗೆ ಮ್ಯೂಜಿಕ್ ಆದರೂ ಕೊಡಿ, ವಿಡಿಯೋ ನಿಲ್ಲಿಸ್ಬೇಡಿ ಅಂತ ಕೇಳ್ತಾರೆ. ಆಮೇಲೆ ದಿವ್ಯಾ ಅಂತೇಳಿ ನಾನು ವಿಡಿಯೋ ರೆಗ್ಯುಲರ್ ಫಾಲೋ ಮಾಡೋರು, ಅವರಾದರೆ ಅಮ್ಮ ಶಾರ್ಟ್ ವಿಡಿಯೋ ಆರು ಹಾಕಿ, ನಿಮ್ಮ ದನಿ ಕೇಳಿದೆ, ನಿಮ್ಮ ವಿಡಿಯೋ ನೋಡಿದೆ, ಬೇಜಾರಾಗಿದೆ ತುಂಬ ಅಂತಂದರು. ಇಂಥ ಕಮೆಂಟೆಲ್ಲ ನೋಡಿದಾಗ ನಾನು ಚಾನಲ್ ಮಾಡಿ ಸಾರ್ಥಕ ಆಯಿತು ಅನಿಸುತ್ತೆ. ಯಾಕೆಂದರೆ ಸ್ವಂತದವರೇ ನಮ್ಮನ್ನು ನಮ್ಮ ಕೆಲಸ ಆಗಲಿ ನಮ್ಮದಾಗಲಿ ಒಪ್ಕೊಳ್ಳಲ್ಲ. ಆದರೆ ನಮ್ಮ ಕೆಲಸ ನೀವು ವಿಡಿಯೋ ನೋಡಿಬಿಟ್ಟು ನಮ್ಮನ್ನು ಮೆಚ್ಕೊಂಡು ನಮ್ಮ ಆರೋಗ್ಯದ ಬಗ್ಗೆ ವಿಚಾರಿಸ್ತೀರಲ್ಲ, ಅದಕ್ಕಿಂತ ಖುಷಿ ಬೇರೆ ಯಾವುದೂ ಇಲ್ಲ ಪ್ರಪಂಚದಲ್ಲೇ ಅನಿಸುತ್ತೆ. ಆದರೂ ನಮ್ಮ ಮಖ ಅವ್ರು ನೋಡಿರಲ್ಲ, ಅವ್ರ ಮಖ ನಾವು ನೋಡಿರಲ್ಲ. ಅಷ್ಟೊಂದು ಪ್ರೀತಿ ವಿಶ್ವಾಸ ಇಟ್ಕೊಂಡು ನನ್ನ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸ್ಕೊಂಡು ಕಾಮೆಂಟ್ ಮಾಡಿದವ್ರು ಪ್ರತಿಯೊಬ್ಬರಿಗೂ ಧನ್ಯವಾದ. ಇವಾಗ ಪರವಾಗಿಲ್ಲ, ಚೆನ್ನಾಗಿದ್ದೀನಿ. ಕೆಮ್ಮೊಂದು ಸ್ವಲ್ಪ ಇದೆ, ಆದ್ರೂ ಸ್ವಲ್ಪ ವಿಡಿಯೋಗಳಿಗೆ ದನಿ ಕೊಡ್ಬೇಕಾದ್ರೆ ಏನಾದ್ರು ಡಿಸ್ಟರ್ಬೆನ್ಸ್ ಬಂದರೆ ದಯವಿಟ್ಟು ತಪ್ಪು ತಿಳಿಬೇಡಿ. ನಾನು ಆದಷ್ಟು ನಿಮಗೆ ಶೇರ್ ಮಾಡ್ತೀನಿ ವಿಡಿಯೋಗಳು. ನಾನು ಮೇಲೆ ಹೋದಾಗೆಲ್ಲ ಒಂದೊಂದು ವಿಡಿಯೋ ಮಾಡಿರ್ತೀನಿ, 10 ನಿಮಿಷ, 5 ನಿಮಿಷ, 7 ನಿಮಿಷ. ಒಂದೊಂದು ಸರಿ ತುಂಬ ಚಿಕ್ಕ ವಿಡಿಯೋ ಇದ್ದರೆ 2-3 ದಿನ ಸೇರಿಸಿ ಹಾಕಿರ್ತೀನಿ. ಆದರೆ ವಿಡಿಯೋ ಸ್ವಲ್ಪ ಲೇಟಾಗಿ ಬರ್ಬೋದು. ಇಷ್ಟು ದಿನವೂ ನಾನು ಲೇಟಾಗೇ ಹಾಕ್ತಿದ್ದೆ, ಈ ಸರಿ ಇನ್ನೂ ತುಂಬ ಲೇಟಾಗಿದೆ. ನೋಡಿ, ಇವನ್ನ ನಾನು ಲಾಲ್ಬಾಗಿಂದ ತಂದಿರೋದು ಹೇಳಿದ್ನಲ್ಲ, ಅವನ್ನು ರಿಪೋರ್ಟ್ ಮಾಡಲಿಲ್ಲ. ಆದರೆ ಹೂವು ಒಂದನ್ನು ಹರಳಕ್ಕೆ ಬಿಟ್ಟಿಲ್ಲ ಅಳಿಲು, ಅದರಿಂದ ಅದನ್ನೊಂಚೂರು ಜಾಗ ಬದಲಾಯಿಸ್ತೀನಿ ಇವತ್ತು. ಆಮೇಲೆ ಇಲ್ಲಿ ಬಳ್ಳಿಗಳು ಹಾಕಿದ್ನಲ್ವ, ಚಪ್ರದವರೆ ಅವು ಎಲ್ಲ, ಅವಕ್ಕೆಲ್ಲ ಒಂದೊಂದು ಕೋಲು ಉಣ್ಬಿಟ್ಟು ದಾರ ಕಟ್ಟಿದ್ದೀನಿ. ಯಾಕೆಂದರೆ ಬಳ್ಳಿ ಥರ ಬೆಳೆಯೋಕ್ಕೆ ಸ್ಟಾರ್ಟ್ ಆಗತ್ತಲೇ ಅವಕ್ಕೆ ಹಬ್ಬಕ್ಕೆ ನಾವು ಜಾಗ ತೋರಿಸ್ಬೇಕು, ಅದನ್ನೊಂದು ಮಾಡಿದೆ. ಈ ಥರ ಇಂಪಾರ್ಟೆಂಟ್ ಕೆಲಸ ಎಲ್ಲ ಅವತ್ತು ಮಾಡಿದೆ. ಬೆಂಡೆಕಾಯಿನೂ ಶುರುವಾಗಿತ್ತು. ಒಂದು ಬೆಂಡೆಕಾಯಿ ಏನೋ ಬಲ್ತೋಗಿತ್ತು, ಅದು ವಿಡಿಯೋ ಮಾಡಲಿಲ್ಲ, ನಿಮಗೆ ತೋರಿಸ್ಲಿಲ್ಲ. ಆ ಬೆಂಡೆಕಾಯಿ ಈಗಲೇ ಇನ್ನೂ ಸ್ಟಾರ್ಟಿಂಗಲ್ಲೇ ಬೀಜಕ್ಕೆ ಬಿಟ್ಟರೆ ಗಿಡ ಡಲ್ಲಾಗುತ್ತೆ ಅಂತ ತೆಗೆದ್ಬಿಟ್ಟು ಗೊಬ್ಬರದಲ್ಲಿ ಹಾಕಿದೆ. ಬಕೆಟಲ್ಲೇ ಇವಾಗ ಗೊಬ್ಬರ ಮಾಡ್ತಾಯಿದ್ದೀನಿ. ಯಾಕೆಂದರೆ ಇವಾಗ ರೀಪಾಟ್ ಮಾಡೋಕ್ಕಾಗ್ತಿಲ್ಲ ನನಗೆ. ರೀಪಾಟ್ ಮಾಡೋವಾಗ ಫ್ರೆಶ್ಶಾಗಿ ವೇಸ್ಟು, ಕಿಚನ್ ವೇಸ್ಟು ಇದ್ದರೆ ಮಾಡಿಬಿಡ್ತಿದ್ದೆ. ಇವಾಗ ಆ ಥರ ಕೆಲಸ ತಕ್ಷಣ ಮಾಡೋಕ್ಕಾಗಲ್ಲ ಅಲ್ವ, ಅದರಿಂದ ನಾನು ಬಕೆಟಲ್ಲಿ ಕೆಳಗಡೆ ಒಂಚೂರು ಮಣ್ಣು ಹಾಕ್ಬಿಟ್ಟು ಎಲ್ಲಿತ್ತೋ ಅಲ್ಲಿಟ್ಬಿಟ್ಟು ಆ ಬಕೆಟಲ್ಲೇ ದಿನ ನಾನು ಬಂದಾಗೆಲ್ಲ ಏನೇ ಏನೇ ವೇಸ್ಟು ಅಥವಾ ಮನೇಲಿರೋ ಕಿಚನ್ ವೇಸ್ಟು ತಂದಲ್ಲಿ ಹಾಕ್ಬಿಟ್ಟು ಮೇಲೆ ಒಂಚೂರು ಒಣಗಿರೋ ಎಲೆ ಹಾಕ್ಬಿಟ್ಟು ಈ ಥರ ಹೋಗ್ತಾಯಿದ್ದೀನಿ. ಯಾಕೆಂದರೆ ನಂದೆಲ್ಲ ಕೆಲಸ ಮುಗಿಯೋಷ್ಟೊತ್ತಿಗೆ ಆ ಬಕೆಟಲ್ಲಿರೋದೆಲ್ಲ ಗೊಬ್ಬರ ಆಗ್ಬೋದು ಅನ್ನೋ ಇದಕ್ಕೆ. ನೋಡಿ, ಅದನ್ನು ಫುಲ್ಲಾಗಿದೆ ಎರಡನೇದು. ಆಮೇಲೆ ಇಲ್ಲಿ ಸ್ವಲ್ಪ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ನಲ್ವ ನಾನು ದಾಸವಾಳ ಕ್ಲೀನ್ ಮಾಡೋವಾಗ, ಆವಾಗ ಇಲ್ಲಿ ಜಾಗ ಉಳಿದಿರೋ ಕಡೆ ಎಲ್ಲ ನಾನು ಕನಕಾಂಬ್ರ ಎಲ್ಲ ಒಂದೇ ಕಡೆ, ಒಂದೊಂದೇ ಥರ ಗಿಡ ಎಲ್ಲ ಒಂದು ಕಡೆ ಇಟ್ಟಿದ್ದೀನಿ. ಈ ಸೈಡ್ ಸ್ವಲ್ಪ ಬುಟ್ಟಿವರೆಗೂ ಕ್ಲೀನ್ ಮಾಡ್ಕೊಂಡೆ ನಾನು. ದೊಡ್ಡ ದೊಡ್ಡ ಬ್ಲ್ಯಾಕ್ ಬುಟ್ಟಿ ಇದೆಯಲ್ಲ ಅಲ್ಲೇವರೆಗೂ. ಅದಾದಮೇಲೆ ನಾನು ಗಾರ್ಡನೇ ಜಾಸ್ತಿ ಕೆಲಸ ಮಾಡೋಕ್ಕೆ ಬರೋಕ್ಕಾಗಿಲ್ಲ, ಏನೂ ಇಲ್ಲ, ನಿಧಾನವಾಗಿ ಬರ್ತೀನಿ. ಅದಾದಮೇಲೆ ತುಂಬ ಮಳೆ ಆಗಿರೋದು ನಿಮಗೆ ಗೊತ್ತು, ಮಳೆ ಜಾಸ್ತಿನೂ ಆಗ್ತಾಯಿತ್ತು. ಮಳೆ ಹಾಕೋದ್ರಿಂದ ನಮಗೆ ಒಂದು ರೀತಿ ಖುಷಿ, ಯಾಕೆಂದರೆ ನೀರು ಹಾಕೋಷ್ಟಿರಲ್ಲ, ಗಿಡಗಳು ಚೆನ್ನಾಗಿ ಬೆಳಿಬೋದು ಅಂತ. ಅದರಿಂದ ನೋಡಿ ಇವತ್ತು ಒಂದು 3 ಹೂವು ಕೀಳ್ತೀನಿ ನಾನಿದು. ತುಂಬ ಚೆನ್ನಾಗಿದೆ ಡಬಲ್ ಪೆಟಲ್ ಇದು. ನೋಡಿದ್ರೆ 2 ಗಿಡ ಇದ್ದಾವೆ, 2 ಗಿಡದ್ರಲ್ಲಿ ಒಂದು ಚಿಕ್ಕದು, ಇನ್ನೂ ಒಂದು ತುಂಬ ದೊಡ್ಡದಾಗಿ ಬೆಳೆದಿದೆ. Double petal, single petal, white, ಆಮೇಲೆ ಇದು ಎರಡೂ ಇದ್ದಾವೆ. ಡಬಲ್ ಪೆಟಲ್ ನನಗೆ ಇಂಪಾರ್ಟೆಂಟು. ಅದರಿಂದ ಯಾವುದೂ ಹೂವು ಕೀಳಕ್ಕೆ ಹೋಗಲ್ಲ, ಎಷ್ಟೇ ಬೀಜ ಆದ್ರೂ ಹೂವು ಕೀಳಕ್ಕೆ ಹೋಗಲ್ಲ, ಬೀಜ ಉಳಿಸ್ಕೋಬೇಕು ಅವನ್ನ. ಚೆನ್ನಾಗಿದ್ದಾವೆ ಇದು, ತುಂಬ ದೊಡ್ಡದಾಗಿ ಬಿಡುತ್ತೆ, ಗುಲಾಬಿ ಹೂವು ಥರ ಇರುತ್ತೆ. ಪಿಂಕ್ ಒಂದು ಬರಲಿಲ್ಲ ನನಗೆ, ರಾಯಚೂರಿಂದ ತಂದಿದ್ದು ಹಾಕಿದೆ, ಬಂದಿಲ್ಲ, ಇನ್ನು ನೋಡಬೇಕು. ಆಮೇಲೆ ಇಲ್ಲಿ ಸ್ವಲ್ಪ ಕಾಯಿ ಕಚ್ತಾ ಇದ್ವು, ಅಳಿಲು ಕಚ್ಚಿ ಬಿಟ್ಟಿದ್ದಾವೆ. ಇನ್ನೂ ತುಂಬ ಚಿಕ್ಕ ಕಾಯಿನೇ, ತಿನ್ನಲ್ಲ, ತಿನ್ನೋಕೆ ರುಚಿನೂ ಇರಲ್ಲ ಅವು. ಅದರಿಂದ ಅವಕ್ಕೆಲ್ಲ ಒಂಚೂರು ನಾನು ಕವರ್ ಕಟ್ಟೋಣ ಅಂದ್ಕೊಂಡು ತಗೊಂಬಂದಿದ್ದೀನಿ. ಆ ಕವರನ್ನು ಕಟ್ತೀನಿ. ಈ ಥರ ಏನೇನು ಕೆಲಸ ಮುಖ್ಯವಾಗಿ ಮಾಡಬೇಕೋ ಅದನ್ನು ಮಾಡ್ತೀನಿ. ನೋಡಿ, ಇದು ದಾಳಿಂಬೆ ಇನ್ನೂ ಚಿಕ್ಕದು, ಆಗಲೇ ಕಚ್ಚಾಕಿದೆ. ತುಂಬ ಹಣ್ಣಾಗಿದ್ದರೆ ಸ್ವೀಟಾಗಿ ತಿಂತವೆ, ಕಾಯಿ ಆಗಿದ್ದರೆ ಒಂದು ಸ್ವಲ್ಪ ದಿನ ಅದನ್ನು ನೋಡಿ ಟೇಸ್ಟ್ ಇಲ್ಲ ಅಂದರೆ ಹಂಗೆ ಬಿಟ್ಟೋಗ್ತವೆ. ಅದರಿಂದ ನಾನು ಸ್ವಲ್ಪ ಕವರ್ ಕಟ್ಟೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕೆಂದರೆ ಈ ಕಡೆ ಸ್ವಲ್ಪ ಹಿಂದೆ ಆಗೋಗುತ್ತೆ, ಆಪಿ ಅಲ್ಲಿರುತ್ತಲ್ವ, ನೋಡೋಕ್ಕಾಗಲ್ಲ. ನೋಡಿ ಅಲ್ಲಿ ಮಲಗಿದೆ ಆಪಿ, ಅದರಿಂದ ಇಲ್ಲಿ ಕಾಯಿ ಕಚ್ಚೋಕ್ಕೆ ಸರಿಯಾಗುತ್ತವು. ಈ ಥರ ಅದನ್ನು ಕಟ್ಟಿದೆ ನೋಡಿ. ಇವಾಗ ಕಟ್ಟಿ ಈ ಥರ ಬ್ಯಾಲೆನ್ಸ್ ಇರೋದು ಅವತ್ತು ಬಂದು ಏನೇನು ಕೆಲಸ ಆಯಿತು ಅವತ್ತು ನನ್ನ ಕೈಯಲ್ಲಿ ಮಾಡಿದೆ. ತುಂಬ 2 ದಿನ ಜ್ವರ ಬಂತು, ಮತ್ತೆ ಒಂದು ಸ್ವಲ್ಪ ದಿನ ಆದಮೇಲೆ ಜ್ವರ ಬಂತು. ಗಣಪತಿ ಹಬ್ಬ ಮಾಡೋಕ್ಕೆ ಆಗಿಲ್ಲ. ಕೊನೆಗೆ 30ನೇ ತಾರೀಕಿನ ನಾನು ಗಣಪತಿ ಹಬ್ಬ ಮಾಡಿ ಅವತ್ತೂ ಮಲಗಿದವಳು ಜಾಸ್ತಿ ದಿನವೇ ಸುಸ್ತಾಯಿತು. ಇವಕ್ಕೆಲ್ಲ ಸಸಿ ಇಟ್ಟಿದ್ದೀನಿ. ನಮಸ್ತೆ.